ಹರಿ ಓಂ ವೀಕ್ಷಕರೇ, ನಮ್ಮ ಸಂಪೂರ್ಣ ದೇಹದಲ್ಲಿ ತುಂಬಿರುವಂಥ ಕೊಬ್ಬು ಹಾಗೂ ದೇಹದ ತೂಕ ಇಳಿಸಿಕೊಳ್ಳುವ 30 ಡೇಸ್ ಚಾಲೆಂಜಿನ 27ನೇ ದಿನದ ಅಭ್ಯಾಸದಲ್ಲಿ 4 ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಈ 4 ಎಕ್ಸಸೈಸ್ ನಮ್ಮ ತೊಡೆಯ ಬದಿಯಲ್ಲಿ ತುಂಬಿರುವಂಥ ಕೊಬ್ಬು ಹಾಗೂ ಪೃಷ್ಠಭಾಗ ಮತ್ತು ನಮ್ಮ ಹೊಟ್ಟೆಯ ಭಾಗ ಹಾಗೂ ನಮ್ಮ ಬೆನ್ನಿನ ಹಿಂಭಾಗದಲ್ಲಿ ತುಂಬಿರುವಂತಹ ಕೊಬ್ಬನ್ನು ಕರಗಿಸಿಕೊಳ್ಳಲು ಸಹಾಯವಾಗುತ್ತೆ. ಬನ್ನಿ ಈಗ 27ನೇ ದಿನದ ಅಭ್ಯಾಸದ ಮೊದಲನೇ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ದೈನಂದಿನ ಜೀವನದ ಆರೋಗ್ಯಕ್ಕಾಗಿ RR Yoga daily life channel, ನಿಮ್ಮ ಜೊತೆ ನಾನು ಗಣೇಶ ರಿಗನ್. ಬನ್ನಿ ವೀಕ್ಷಕರೇ, ಈಗ ಮೊದಲನೇ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಎರಡು ಕಾಲ್ಗಳನ್ನು ಮುಂದಕ್ಕೆ ಚಾಚುತ್ತಾ ದಂಡಾಸನದ ಸ್ಥಿತಿಗೆ ಬನ್ನಿ. ದಂಡಾಸನದ ಸ್ಥಿತಿ. ಹಾಗೆ ನಿಮ್ಮ ಎರಡು ಎಲ್ಬೋವನ್ನು ನೆಲಕ್ಕೆ ಟಚ್ ಮಾಡ್ಕೊಳ್ಳಿ. ಎರಡು ಎಲ್ಬೋ ಸಹಾಯವನ್ನು ತೆಗೆದುಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಎರಡು ಮಂಡಿಯನ್ನು ಮಡ್ಚ್ಕೊಳ್ತಾ ನಿಮ್ಮ ಎದೆಯ ಹತ್ರ ತೆಗೆದುಕೊಂಡು ಬನ್ನಿ. ಈಗ ಉಸಿರನ್ನು ಹೊರ ಹಾಕ್ತಾ ಎರಡು ಕಾಲನ್ನು ನೇರ ಮಾಡಿ, ಹಾಗೆ ನಿಮ್ಮ ಎರಡು ಕಾಲನ್ನು ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸ್ಪ್ರೆಡ್ ಮಾಡಿ. ಮತ್ತೆ ಕಾಲನ್ನು ಜೋಡಿಸ್ಕೊಳ್ತಾ ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಈ ರೀತಿಯಾಗಿ ನೀವು ಈ ಎಕ್ಸಸೈಸನ್ನು 30 ಕೌಂಟ್ 3 ಸೆಟ್ ಆಗಿ ಅಭ್ಯಾಸ ಮಾಡಿ. ಈ ಎಕ್ಸಸೈಸ್ ನಮ್ಮ ತೊಡೆಯ ಬದಿಯಲ್ಲಿ ತುಂಬಿರುವಂಥ ಕೊಬ್ಬು ಹಾಗೂ ನಮ್ಮ ಹೊಟ್ಟೆ ಭಾಗದಲ್ಲಿ ತುಂಬಿರುವಂಥ ಕೊಬ್ಬನ್ನು ಕರಗಿಸಿಕೊಳ್ಳಲು ಸಹಾಯ ಮಾಡುತ್ತೆ. 30 ಕೌಂಟ್ ಆದ ನಂತರ ಮತ್ತೆ ನಿಧಾನವಾಗಿ ಎರಡು ಕಾಲುಗಳನ್ನು ನೇರ ಮಾಡಿ ಕಾಲನ್ನು ಕೆಳಗಡೆ ಇಳಿಸ್ತಾ ಮತ್ತೆ ದಂಡಾಸನದ ಸ್ಥಿತಿಗೆ ಬನ್ನಿ. ಇದು ಮೊದಲನೇ ಎಕ್ಸಸೈಸ್. ಈಗ ಎರಡನೇ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಎರಡನೇ ಎಕ್ಸಸೈಸನ್ನು ಅಭ್ಯಾಸ ಮಾಡಲು ನಿಮ್ಮ ಎರಡು ಮಂಡಿಯನ್ನು ಈ ರೀತಿಯಾಗಿ ಮಡಚ್ಕೊಳ್ಳಿ. ಹಾಗೆ ಕೈಯನ್ನು ನಿಮ್ಮ ಭುಜದ ಹತ್ರ ಇಟ್ಕೊಳ್ಳಿ. ಈಗ ನಿಧಾನವಾಗಿ ಎರಡು ಕೈಯನ್ನು ಮೇಲಕ್ಕೆತ್ತಿ ಹಾಗೆ ಕಾಲನ್ನು ನೇರ ಮಾಡಿ. ಮತ್ತೆ ಕೈಯನ್ನು ಕೆಳಗಡೆ ಇಳಿಸ್ತಾ ಕಾಲನ್ನು ಮಡ್ಚ್ಕೊಳ್ಳಿ. ನಿಮ್ಮ ಮಂಡಿಯನ್ನು ಎದೆ ಹತ್ರ ತೆಗೆದುಕೊಂಡು ಬನ್ನಿ. Inhale, exhale, inhale, exhale, inhale, exhale. ಈ ಎಕ್ಸಸೈಸ್ ನಮ್ಮ ಸಂಪೂರ್ಣ ಹೊಟ್ಟೆಯ ಭಾಗ, ಅದು ಹೊಟ್ಟೆಯ ಮೇಲ್ಭಾಗ ಆಗಿರ್ಬೋದು ಹಾಗೆ ಕೆಳಭಾಗ ಆಗಿರ್ಬೋದು, ಅಲ್ಲಿ ತುಂಬಿರುವಂತಹ ಕೊಬ್ಬನ್ನು ಕರಗಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಈ ಎಕ್ಸಸೈಸು ಕೂಡ 30 ಕೌಂಟ್ 3 ಸೆಟ್ ಆಗಿ ಅಭ್ಯಾಸ ಮಾಡಿ. 30 ಕೌಂಟ್ ಆದ ನಂತರ ಮತ್ತೆ ಕಾಲನ್ನು ನೇರ ಮಾಡಿ, ಹಾಗೆ ಕಾಲನ್ನು ಕೆಳಗಡೆ ಇಳಿಸ್ತಾ ಕೈಯನ್ನು ನಿಧಾನವಾಗಿ ಕೆಳಗಡೆ ಇಳಿಸ್ತಾ ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ.
ಇದು ಎರಡನೇ ಎಕ್ಸಸೈಸ್. ಈಗ ಮೂರನೇ ಎಕ್ಸಸೈಸನ್ನು ಅಭ್ಯಾಸ ಮಾಡೋಣ. ಮೂರನೇ ಎಕ್ಸಸೈಸನ್ನು ಅಭ್ಯಾಸ ಮಾಡಲು ಕ್ರಾಸ್ ಲೆಗ್ ಪೋಸ್ಚರಿಗೆ ಬನ್ನಿ. ಹಾಗೆ ನಿಮ್ಮ ಎರಡು ಎಲ್ಬೋವನ್ನು ಮಡ್ಚ್ಕೊಳ್ತಾ ನಿಮ್ಮ ಕೈಯನ್ನು ನಿಮ್ಮ ಎದೆಯ ಮುಂಭಾಗಕ್ಕೆ ತೆಗೆದುಕೊಂಡು ಬನ್ನಿ. ಈಗ ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಎರಡೂ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಿ ಮತ್ತೆ exhale, inhale, exhale, inhale, exhale. ಈ ರೀತಿಯಾಗಿ 30 ಕೌಂಟ್ 3 ಸೆಟ್ ಆಗಿ ಅಭ್ಯಾಸ ಮಾಡಿ. ಈ ಎಕ್ಸಸೈಸ್ ನಮ್ಮ ಬೆನ್ನಿನ ಹಿಂಭಾಗದಲ್ಲಿ ತುಂಬಿರುವಂತಹ ಕೊಬ್ಬನ್ನು ಕರಗಿಸಿಕೊಳ್ಳಲು ಸಹಾಯ ಮಾಡುತ್ತೆ. 30 ಕೌಂಟ್ ಆದ ನಂತರ ಎರಡು ಕೈಯನ್ನ ನಿಧಾನ ಮುಂದಕ್ಕೆ ತೆಗೆದುಕೊಂಡು ಬಂದು ಹಾಗೆ ಕೈಯನ್ನ ಕೆಳಗಡೆ ಇಳಿಸ್ತಾ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಇದು ಮೂರನೇ ಎಕ್ಸಸೈಸ್. ಈಗ ನಾಲ್ಕನೇ ಎಕ್ಸಸೈಸ್ ಅನ್ನ ಅಭ್ಯಾಸ ಮಾಡೋಣ. ನಾಲ್ಕನೇ ಎಕ್ಸಸೈಸ್ ಅನ್ನ ಅಭ್ಯಾಸ ಮಾಡಲು ಹೊಟ್ಟೆಯ ಮೇಲೆ ಮಲಗಿಕೊಳ್ಳುವಂತ ಸ್ಥಿತಿಗೆ ಬರೋಣ. ಹೊಟ್ಟೆ ಮೇಲೆ ಮಲಗಿಕೊಳ್ಳುವಂತ ಸ್ಥಿತಿ. ಹಾಗೆ ನಿಮ್ಮ ಎರಡೂ ಕೈಯನ್ನ ತೊಡೆಯ ಹತ್ರ ತೆಗೆದುಕೊಂಡು ಬನ್ನಿ. ತಲೆ ಮತ್ತು ನಿಮ್ಮ ಎದೆ ಭಾಗವನ್ನ ಮೇಲಕ್ಕೆತ್ತಿ, ಅದಾದ ನಂತರ ನಿಮ್ಮ ಎರಡೂ ಕಾಲುಗಳನ್ನ ಮೇಲಕ್ಕೆತ್ತ ಇನ್ಹೇಲ್, ಹಾಗೆ ಕೆಳಗಡೆ ಇಳಿಸ್ತಾ exhale, inhale, exhale, inhale, exhale. ಈ ರೀತಿಯಾಗಿ ನೀವು 30 ಕೌಂಟ್ 3 ಸೆಟ್ ಆಗಿ ಅಭ್ಯಾಸ ಮಾಡಿ. ಪ್ರತಿಯೊಂದು ಎಕ್ಸಸೈಸನ್ನು ನೀವು 30 ಕೌಂಟ್ 3 ಸೆಟ್ ಆಗಿ ಅಭ್ಯಾಸ ಮಾಡಿ. ಈ ಎಕ್ಸಸೈಸ್ ನಮ್ಮ ತೊಡೆಯ ಭಾಗ ಹಾಗೂ ಪೃಷ್ಠಭಾಗದಲ್ಲಿ ತುಂಬಿರುವಂತಹ ಕೊಬ್ಬನ್ನ ಕರಗಿಸಿಕೊಳ್ಳಲು ಸಹಾಯ ಮಾಡುತ್ತೆ. 30 ಕೌಂಟ್ ಆದ ನಂತರ ಮತ್ತೆ ನಿಧಾನವಾಗಿ ಕಾಲನ್ನ ಕೆಳಗಡೆ ಇಳಿಸಿ ಹಾಗೆ ಮಕರಾಸನದಲ್ಲಿ ಆಳವಾದ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, 27ನೇ ದಿನದ ಅಭ್ಯಾಸದಲ್ಲಿ 4 ಎಕ್ಸಸೈಸ್ ನಮ್ಮ ತೊಡೆಯ ಬದಿಯಲ್ಲಿ ತುಂಬಿರುವಂಥ ಕೊಬ್ಬು ಹಾಗೂ ಹೊಟ್ಟೆಯ ಭಾಗ, ಪೃಷ್ಠ ಭಾಗ ಮತ್ತು ಬೆನ್ನಿನ ಹಿಂಭಾಗದಲ್ಲಿ ತುಂಬಿರುವಂಥ ಕೊಬ್ಬನ್ನು ಕರಗಿಸಿಕೊಳ್ಳಲು ಸಹಾಯ ಮಾಡುವಂಥದ್ದು. ಈ ಎಕ್ಸಸೈಸಿನ ಜೊತೆಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರುವಂಥ ಎಕ್ಸಸೈಸನ್ನು ನೀವು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ತುಂಬಿರುವಂಥ ಕೊಬ್ಬು ಹಾಗೂ ದೇಹದ ತೂಕವನ್ನು ಇಳಿಸಿಕೊಳ್ಳಲು ಸಹಾಯವಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರೇ ಓಂ.